ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಬನ್ನಿ ಫ್ರೆಂಡ್ಸ್. ಇವತ್ತು ಗುರುವಾರ, ರಾಯರ ವಾರ. ಆ ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ, ನನಗೂ ಒಳ್ಳೇದು ಮಾಡಲಿ, ನಿಮ್ಗೆಲ್ರಿಗೂ ಒಳ್ಳೇದು ಮಾಡಲಿ. ರಾಘವೇಂದ್ರನ ವಾರ ಇವತ್ತು. ಹಾಗಾಗಿ ಫ್ರೆಂಡ್ಸ್, ರಾಘವೇಂದ್ರ ಅಂದ ತಕ್ಷಣ ನೆನಪತ್ತು. ನಾನು ವರ್ಷಕ್ಕೊಂದು ಟೈಮ್ ಹೋಗ್ತೀನಿ. ಈಗ ಸದ್ಯಕ್ಕೆ ಇನ್ನೂ ಹೋಗಿಲ್ಲ ಫ್ರೆಂಡ್ಸ್, ಹೋಗಬೇಕು, ನೋಡೋಣ. ಇನ್ನೊಂದು 2 ಮಂತ್ಸ್ ಒಳಗಡೆ ಹೋಗಿ ಬರ್ತೀನಿ. ಇನ್ನು ಈಗ ಆಷಾಢದಲ್ಲಿ ಫ್ರೆಂಡ್ಸ್, ಹೋದ ವರ್ಷ ನಾನು ನಂಜನಗೂಡ್ಗೆ ಹೋಗಿ ಹಂಗೆ ಚಾಮುಂಡಿ ಬೆಟ್ಟದಲ್ಲಿ ನನಗೆ ಅಷ್ಟು ಚೆನ್ನಾಗಿ ದರ್ಶನ ಆಗಿತ್ತು. ಅದು ಯಾಕೆ ಅಂದರೆ ಫ್ರೆಂಡ್ಸ್, ಅದು 3 ಗಂಟೆ ಟೈಮಲ್ಲಿ, ಅದು ಇನ್ನೇನು ಕ್ಲೋಸ್ ಮಾಡೋ ಟೈಮಲ್ಲಿ ಬೇಗ ಬೇಗ ಎಲ್ಲರೂ ಒಳಗಡೆ ಬಿಡ್ತಾಯಿದ್ರು. ಆಮೇಲೆ ವಿದ್ಯಾರಣ್ಯಪುರದಲ್ಲಿ ಫ್ರೆಂಡ್ಸ್ ನೋಡಿದ್ದೀರಾ, ಒಂದು ಚಾಮುಂಡೇಶ್ವರಿ ಟೆಂಪಲ್ ಐತೆ, ಅದು ತುಂಬ ಪವರ್ಫುಲ್ ಟೆಂಪಲ್ಲು. ನಾನು ಅಲ್ಲಿಗೆ ಇನ್ನೂ ಸ್ಯಾರಿ ಕೊಡ್ತೀನಿ ಅಂತ ಅರ್ಸ್ಕೊಂಡಿದ್ದೆ ಹೋದ ವರ್ಷ, ಇನ್ನೂ ನಾನು ಕೊಟ್ಟಿಲ್ಲ. 9 ವಾರ ನಾನು ಅಲ್ಲಿ ಫ್ರೆಂಡ್ಸ್, ನಿಮಗೆ ಏನಾದರೂ ಕಷ್ಟ ಇದ್ದರೆ ಮಂಗಳವಾರ ರಾಹುಕಾಲದ ಪೂಜೆ ಮಾಡ್ತಾರೆ 4 ಗಂಟೆ ಮೇಲೆ, ಇಲ್ಲೇ ಬೆಂಗಳೂರಲ್ಲೇ ವಿದ್ಯಾರಣ್ಯಪುರದಲ್ಲಿದೆ. ಆ ಥರ ನೀವು ದೀಪ ಕಚ್ಚಬೇಕು ಅಂದರೆ ಫ್ರೆಂಡ್ಸ್, ಬೂದುಗುಂಬಳಕಾಯಿ ಬರುತ್ತೆ ಗೊತ್ತಾ, ಇಷ್ಟು ದಪ್ಪದ ಬೂದುಗುಂಬಳಕಾಯಿ ಅಂದರೆ ಎಲ್ರಿಗೂ ಗೊತ್ತೇ ಇರುತ್ತೆ ಫ್ರೆಂಡ್ಸ್. ನಾನು 9 ವಾರ ದೀಪ ಅಂಟಿಸಿದ್ದೀನಿ. ಈಗ ನೋಡೋಣ, ಇನ್ನು 25ರ ತನಕ ಐತಲ್ಲ ಆಷಾಢ, ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ಹೋಗೋಣ ಅಂತ. ಅದರಲ್ಲೂ ಶುಕ್ರವಾರ ಅಂತೂ ಹೋಗೋಕ್ಕೆ ಆಗಲ್ಲ, ನಿಮಗೆ ಗೊತ್ತು. ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ನನಗೆ ಮನಸ್ಸು ಅಕಸ್ಮಾತ್ ಹೋಗಲೇಬೇಕು ಅಂದರೆ ಫ್ರೆಂಡ್ಸ್, ನಾನು ಎಷ್ಟು ಗಂಟೆಗಾದರೂ ಸರಿ ಎದ್ದೋಗಿ ದರ್ಶನ ಮಾಡ್ಕೊಂಡೇ ಬರ್ತೀನಿ. ಆದರೆ ನಾನು ಮೊದಲು ನಂಜನಗೂಡಿಗೆ ಹೋಗಿ ಆಮೇಲೇ, ಯಾಕೆಂದರೆ ನನ್ನ ಫೇವ್ರೇಟ್ ದೇವ್ರು ಬಂದು ಶಿವ ಅಲ್ವಾ, ನಂಜನಗೂಡಿಗೆ ಹೋಗಿ ಆಮೇಲೇ ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗೋದು. ಏನೋ ಗೊತ್ತಿಲ್ಲ, ಆ ತಾಯಿ ನನಗೇನು ಇದಾಗುತ್ತೋ ಗೊತ್ತಿಲ್ಲ. ಆದರೆ ಫ್ರೆಂಡ್ಸ್, ಆಷಾಢದಲ್ಲಿ ಹೋದ ವರ್ಷ ಹೋದಾಗಂತೂ ನನಗೆ ತುಂಬ ತುಂಬಾ ಖುಷಿ ಆಯಿತು. ಯಾಕೆಂದರೆ ಎಲ್ಲರೂ ಹೇಳ್ತಿದ್ರು ತುಂಬ ರಶ್ಶು. ಆಮೇಲೆ ಫ್ರೆಂಡ್ಸ್ ನೋಡಿದ್ದೀರಾ, ಟಿವಿಲೂ ಎಲ್ಲನೂ ತೋರಿಸ್ತಾ ಇದ್ದಾರೆ, ಎಷ್ಟೊಂದು ರಶ್ ಆಗಿದೆ, ದರ್ಶನನೇ ಆಗಲ್ಲ. ಸ್ವಲ್ಪ ಜನ ಈ ಥರ ಎಲ್ಲ ರಶ್ ಆಗಿರೋದಕ್ಕೆ ನಮ್ಮಂಥ ಲೇಡೀಸ್ ಎಲ್ಲ ಹೋಗಿರೋರು ನಮಗೆ ದರ್ಶನನೇ ಆಗಿಲ್ಲ, ಫಿಲಮ್ ಆ್ಯಕ್ಟರ್ ಶ್ರುತಿ ಬಂದರು ಅವ್ರನ್ನ ಒಳಗಡೆ ಬಿಟ್ಟರು ಅಂತೆಲ್ಲ ಮಾತಾಡ್ಕೊಂಡು ವೀಡಿಯೋ ಮಾಡಿದರು. ಆದರೆ ಫ್ರೆಂಡ್ಸ್ ಏನು ಗೊತ್ತಾ, ಏನೂ ಮಾಡೋಕ್ಕಾಗಲ್ಲ. ನಾವು ಫಿಲಮ್ ಸ್ಟಾರು ಮಂತ್ರಿಗಳು ಎಲ್ಲ ಒಂದೇ ಆಗೋಕ್ಕಾಗುತ್ತಾ? ಅದೆಲ್ಲೂ ಇದ್ದಿದ್ದೇ ಅಲ್ವಾ ಫ್ರೆಂಡ್ಸ್, ಅದು ನಾರ್ಮಲ್ಲು. ಇದು ನಾವು ಮಾಡ್ಕೊಂಡಿರೋದು. ಜನ ಓ ದೊಡ್ಡವ್ರು ಬಂದರೆ ಒಂಥರ ನೋಡಬೇಕು, ಮತ್ತು ಬಡವ್ರು ಬಂದರೆ ಒಂಥರ ಮಾಡಬೇಕು. ನೋಡಿ, ಈಗ ಅವರೇನು ನಮ್ಮ ಥರಕ್ಕೆ ಅದು ಯಾಕೆ ಆ ಲೇಡಿ ಮಾತಾಡಿದ್ದಾರೆ ಅಂದರೆ ಫ್ರೆಂಡ್ಸ್ ನೋಡಿ, ಈಗ ನಾವೇ ಆಗಲಿ ನೀವೇ ಆಗಲಿ, ಈಗ ಎಷ್ಟೊಂದು ಬೆಳಗ್ಗೆಯಿಂದ ಸಂಜೆ ತನಕ ಪಾಪ ಅವರು ಕ್ಯೂ ನಿಂತಿದ್ದಾರೆ, ಅವ್ರಿಗೆ ಏನು ಬೇಜಾರಾಯಿತೋ ಗೊತ್ತಿಲ್ಲ. ಹಂಗಾಗಿ ಅವರು ವಿಡಿಯೋದಲ್ಲಿ ಆ ಥರ ಮಾತಾಡಿರೋದು. ಅವ್ರಿಗೂ ಬೆಳಗ್ಗೆಯಿಂದ ಕಾಯ್ದು ನಿಂತಿರ್ತಾರೆ. ಈಗ ನಾವಿಷ್ಟೋ ತನಕ ನಿಂತಿದ್ದೀವಿ. ಇದು ಫಿಲಮಲ್ಲೆಲ್ಲ ತೋರಿಸ್ತಾರೆ, ಎಲ್ಲರೂ ಒಂದೇ ಥರ ನೋಡ್ಬೇಕು ಎಲ್ರೂ ಅಂತ ಫ್ರೆಂಡ್ಸ್. ಆದರೆ ಬಟ್ ರಿಯಲ್ ಆಗಿ ಅದು ಯಾವುದು ನಡೆಯಲ್ಲ. ಸುಮ್ಮನೆ ಆ ಥರ ಬಾಯಲ್ಲಿ ಹೇಳ್ಕೊತಾರೆ, ಎಲ್ಲರೂ ಒಂದೇ ಥರ, ಎಲ್ರೂ ಒಂದೇ ಥರ ಇದು ಮಾಡಬೇಕು, ಟ್ರೀಟ್ ಮಾಡಬೇಕು, ಎಲ್ಲರೂ ಒಂದೇ ಥರ ನೋಡಬೇಕು ಅಂತ ಹೇಳೋದು ಅಷ್ಟೇ. ಆದರೆ ಎಷ್ಟೋ ಜನ ನಡ್ಕೋತಾರೆ ಫ್ರೆಂಡ್ಸ್. ಅದಕ್ಕೊಂದು ಉದಾಹರಣೆ, ನಾವು ಕೆಲಸ ಮಾಡೋ ಜಾಗದಲ್ಲಿ ನಮ್ಮ ಬಾಸ್ ಇದ್ದಾರಲ್ಲ, ಅವರು ನಮ್ಮ ವರ್ಕರ್ಸ್ನ ಎಲ್ಲರೂ ಒಂದೇ ಥರ ನೋಡ್ತಾರೆ ಫ್ರೆಂಡ್ಸ್. ಅದೊಂದು ನನಗೆ ಖುಷಿ. ಎಲ್ಲರೂ ಒಂದೇ ಥರ ಗೌರವ ಕೊಡ್ತಾರೆ, ಗೌರವದಿಂದ ಮಾತಾಡಿಸ್ತಾರೆ. ನಮ್ಮನ್ನೆಲ್ಲರೂ ಒಂದೇ ಥರ, ಅವ್ರದ್ದು ದೊಡ್ಡ ಪೋಸ್ಟು ಇವ್ರದ್ದು ಚಿಕ್ಕ ಪೋಸ್ಟು ಅಂತ ಯಾವತ್ತೂ ಮಾತಾಡ್ಸಲ್ಲ. ಅವರು ಎಲ್ಲರೂ ಒಂದೇ ರೀತೀಲಿ ಟ್ರೀಟ್ ಮಾಡ್ತಾರೆ, ಒಂದೇ ರೀತೀಲಿ ಗೌರವ ಕೊಟ್ಟು ಮಾತಾಡಿಸ್ತಾರೆ ಫ್ರೆಂಡ್ಸ್. ಅವರಷ್ಟು ಗೌರವ ಕೊಟ್ಟು ವರ್ಕರ್ಸ್ಗೆ ಗೌರವ ಕೊಡ್ತಾರೆ. ಅದು ನಮಗೆ ತುಂಬಾ ಖುಷಿಯಾಗುತ್ತೆ. ಹಂಗಾಗಿ ಚಾಮುಂಡಿ ಬೆಟ್ಟದಲ್ಲಿ ಈಗ ಆಷಾಢದಲ್ಲಂತೂ ಫ್ರೆಂಡ್ಸ್ ನೋಡೋಕ್ಕಾಗಲ್ಲ, ಅಷ್ಟು ರಶ್ಶು. ಆದರೆ ಫ್ರೆಂಡ್ಸ್, ನಾನು ಯಾವುದಾದ್ರು ಟೆಂಪಲ್ಗೆ ಹೋಗಬೇಕು ಅಂದರೆ ನಾನು ಅಷ್ಟೊಂದು ಯೋಚನೆ ಮಾಡಲ್ಲ, ಅಯ್ಯೋ ಈ ರಶ್ಶಲ್ಲಿ ಹೆಂಗೆ ಹೋಗೋದಪ್ಪ, ಏನು ಮಾಡೋದಪ್ಪ, ಯಾವ ಥರ ದರ್ಶನ ಮಾಡಬೇಕಪ್ಪ ಅಂತ. ನಾನು ಫ್ರೆಂಡ್ಸ್ ಎಷ್ಟೇ ಟಯರ್ಡ್ ಆಗಿರಲಿ, ಎಷ್ಟೇ ಕೆಲಸ ಇರಲಿ, ಒಂದು ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಅದು 4 ಗಂಟೆ ರಾತ್ರಿ ಆಗ್ಬೋದು, 3 ಗಂಟೆ ರಾತ್ರಿ ಆಗ್ಬೋದು, ಎದ್ದು ಹೋಗ್ತಾನೆ ಇರ್ತೀನಿ ಫ್ರೆಂಡ್ಸ್. ಅದಕ್ಕೆ ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ, ಆ ತಾಯಿ ಯಾವಾಗ ನನ್ನ ಅವಳ ದರ್ಶನ ನನಗೆ ಕೊಡಬೇಕು ಅಂತ ಅಂದ್ಕೊಂಡವಳು ನನಗಂತೂ ಗೊತ್ತಿಲ್ಲ. ಆ ತಾಯಿ ಚಾಮುಂಡೇಶ್ವರಿ ನಿಮಗೆ ನಮಗೆ ಎಲ್ರಿಗೂ ಒಳ್ಳೇದು ಮಾಡಲಿ. ಏನೋ ಆಷಾಢ ಅನ್ನೋದೊಂದಲ್ವ. ಇನ್ನು ಇಲ್ಲಿ ವಿದ್ಯಾರಣ್ಯಪುರದ ಚಾಮುಂಡೇಶ್ವರಿಗೆ ಹೋಗಿ ಬರಬೇಕು ಫ್ರೆಂಡ್ಸ್. ಇಲ್ಲಿ ಹತ್ರ ಇದೆ, ಯಾವತ್ತಾದರೂ ಒನ್ ಡೇ ವೀಕ್ ಆಫ್ ಇದ್ದಾಗ ಬೇಕಾದರೂ ಹೋಗ್ಬೋದು. ಇಲ್ಲ ನಾನು ಸೆಕೆಂಡ್ ಶಿಫ್ಟ್ ಇದ್ದಾಗ ಬೆಳಗ್ಗೆನೇ ಎದ್ದು ಒಂದು 6 ಗಂಟೆ 7 ಗಂಟೆ ಗಾಡಿಲೇ ಹೋಗ್ಬೋದು ಫ್ರೆಂಡ್ಸ್. ಗಾಡಿಲೇ ಹೋಗ್ತೀನಿ, ನನಗೆ ಅಡ್ರೆಸ್ ಗೊತ್ತು. ಒಂದು 2 ಅವರ್ ಆಗುತ್ತೆ, ಹೋಗಿ ಬಂದು ಕೆಲ್ಸಕ್ಕೆ ಹೋಗ್ಬೋದು, ಆ ಥರ ಏನಿಲ್ಲ. ಹಂಗಾಗಿ ಹೋಗಬೇಕು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ದೇವರಿಲ್ಲದೆ ನಾವಿದ್ದೀವ ಫ್ರೆಂಡ್ಸ್, ದೇವರು ಬೇಕು ನಮಗೆ, ನಮ್ಮ ಕೆಲಸನೂ ಬೇಕು. ಹಂಗಾಗಿ ಫ್ರೆಂಡ್ಸ್ ನೋಡೋಣ, ಈ ಥರ ಅಂದ್ಕೊಂಡಿದ್ದೀನಿ. ಆಷಾಢ ಶುಕ್ರವಾರ ಆ ತಾಯಿ ದರ್ಶನ ಮಾಡಬೇಕು ಅಂತ ನನ್ನ ಆಸೆ ಐತೆ. ಆ ತಾಯಿ ನಮಗೆ ದರ್ಶನ ಕೊಡಬೇಕು ಅಂತ ಅವಳ ಮನಸ್ಸಲ್ಲಿದ್ದರೆ ಯಾವ ಟೈಮ್ ಬೇಕಾದರೂ ಆಗ್ಬೋದು. ಇನ್ನು 24ನೇ ತಾರೀಕು ತನಕ ಫ್ರೆಂಡ್ಸ್ ಆಷಾಢ ಇದೆ. 25ಕ್ಕೆ ಶ್ರಾವಣ ಮಾಸ ಹುಟ್ಟುತ್ತೆ. ಇನ್ನು ಶ್ರಾವಣ ಮಾಸ ಹುಟ್ಟಿದ್ರೆ ನಿಮಗೇನೆ ಗೊತ್ತು, ಕನ್ನಡದವ್ರಿಗೆ ಡೈಲಿ ತಿಂಗಳ ತಿಂಗಳ ಒಂದೊಂದು ಹಬ್ಬ. ಇನ್ನೇನು ಲಕ್ಷ್ಮೀ ಹಬ್ಬ ಬಂತು, ಅದಾದಮೇಲೆ ಗೌರಿ ಹಬ್ಬ, ಅದಾದಮೇಲೆ ಒಂದಾದಮೇಲೆ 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 ಬರ್ತಾನೆ ಇರುತ್ತೆ. ನಾವು ಯಾವ ಹಬ್ಬಕ್ಕೆ ಸೀರೆ ತಗೋಬೇಕು, ಯಾವುದಕ್ಕೆ ಬಿಡಬೇಕು ಅಂತ ಗೊತ್ತಾಗಲ್ಲ. ಆದರೆ ಫ್ರೆಂಡ್ಸ್ ನಾನು ಗೌರಿ ಗಣೇಶ ಹಬ್ಬನೂ ಮಾಡ್ತೀನಿ, ಎಲ್ಲ ಹಬ್ಬನೂ ಮಾಡ್ತೀನಿ ಫ್ರೆಂಡ್ಸ್. ನಾನು ಯಾವ ಹಬ್ಬನೂ ಮಾಡಿಲ್ಲ ಅನ್ನೋಂಗಿಲ್ಲ. ಇನ್ನೇನು ಆಲ್ರೆಡಿ ಲಕ್ಷ್ಮೀ ಹಬ್ಬ ಬಂತು ನನಗೆ, ಆವಾಗ ಒಂದೆರಡು ದಿನ ತುಂಬಾ ಕೆಲಸ ಆಗುತ್ತೆ. ಅದು ಒಂದು ಖುಷಿ ಫ್ರೆಂಡ್ಸ್, ಏನಾದರೂ ಹಬ್ಬ. ಇನ್ನು ಫ್ರೆಂಡ್ಸ್ ನಾವು ಸತ್ಯನಾರಾಯಣ ಪೂಜೆ ಆಲ್ರೆಡಿ ವರ್ಷಕ್ಕೊಂದ್ಸರಿ ಎಲ್ಲ ಮನೇಲೂ ಮಾಡಿಸ್ತೀವಿ. ಈಗ ಲಕ್ಷ್ಮೀ ಹಬ್ಬ ಒಂದು ಹತ್ರಕ್ಕೆ ಬಂದಿದೆ. ಅದಾದಮೇಲೆ ಫ್ರೆಂಡ್ಸ್ ಈಗ 8ನೇ ತಾರೀಕಿಗೆ ಬಂದಿದೆ ಲಕ್ಷ್ಮೀ ಹಬ್ಬ. ಇನ್ನು ಹೂವು ಎಷ್ಟೊಂದು ರೈಟ್ ಆಗುತ್ತೋ ಫ್ರೆಂಡ್ಸ್, ಹೇಳೋಕ್ಕಂತೂ ಆಗಲ್ಲ ಹೂವಿನ ರೈಟ್ನ, ದೇವ್ರಿಗೆ ಗೊತ್ತು. ಹಂಗಾಗಿ ಏನೋ ನೋಡೋಣ. ಇಷ್ಟು ನಾನು ಆವತ್ತಿಂದಲೂ ಆಷಾಢ ಸ್ಟಾರ್ಟ್ ಆದಾಗಿಂದಲೂ ಅನ್ಕೋತಾ ಇದ್ದೀನಿ ಮನಸ್ಸಲ್ಲಿ, ಹೋದ ಸಲ ನಾನು ಚಾಮುಂಡಿ ದರ್ಶನ ನನಗೆ ಎಷ್ಟು ಚೆನ್ನಾಗಾಗಿತ್ತು. ಅದು ಇನ್ನೇನು ಫ್ರೆಂಡ್ಸ್ ಒಂದು ಫುಲ್ ಖಾಲಿ ಇದೆ, ಹೋಗಮ್ಮ ಬೇಗ ಹೋಗಿ ಬೇಗ ಹೋಗಿ ಅಂದ್ಬಿಟ್ರು. ಆಮೇಲೆ ಒಂದು 5 ನಿಮಿಷ ತಾಯಿಗೆ ಕೈ ಮುಕ್ಕೊಂಡು ಬಂದಿದ್ದೀನಿ. ನೋಡೋಣ, ಒಂದು ವರ್ಷ ಹಾಗೇ ಹೋಯ್ತಲ್ಲ ಫ್ರೆಂಡ್ಸ್, ಯಾವ ಥರ ಹೋಗುತ್ತೆ ಈ ಟೈಮು ಈ ದಿನ. ಫ್ರೆಂಡ್ಸ್ ಟೈಮು ದಿನ ಹೋಗಲಿಲ್ಲ ಅಂದರೆ ನಮಗೂ ನಿಮಗೂ ನಮ್ಮ ಕಳೆದೋದ ಕಷ್ಟನ ನೆನಪು ಮಾಡ್ಕೊಳ್ಳೋದು ಹೆಂಗೆ ನಾವು?
ನೀವೇ ಯೋಚನೆ ಮಾಡಿ, ಈಗ ದಿನ ಮತ್ತು ಟೈಮು ಮುಂದೆ ಹೋಗಲಿಲ್ಲ ಅಂದರೆ ನಾವು ನಡೆದು ಬಂದ ದಾರಿ ಆಗಿರ್ಬೋದು, ನಾವು ಅನುಭವಿಸಿದ ಕಷ್ಟ ಆಗಿರ್ಬೋದು, ನಾವೆಷ್ಟೋ ದಿನ ಊಟ ಇಲ್ಲದೆ ಮಲಗಿರ್ಬೋದು, ಎಷ್ಟೋ ದಿನ ಒಂದು ಯಾವುದಾದ್ರೂ ನಾವು ತಗೋಬೇಕು ಅಂದರೆ ಅದನ್ನು ತಗೊಳ್ಳದೇ ಇರೋ ರೀತಿಯೂ ಬದುಕಿರ್ಬೋದು. ನನ್ನಿಂದನೂ ನಾನು ಹೇಳೋದು, ಬೇರೆಯವರು ಅಂತಲ್ಲ ಫ್ರೆಂಡ್ಸ್, ಯಾರಾದ್ರೂ ಅಷ್ಟೇ. ಈಗ ನೋಡಿ, ಈ 10 ವರ್ಷದ ಮುಂಚೆ ನನಗಾದರೂ ಅಷ್ಟೇ, ನನಗೆ ಎಷ್ಟೊಂದು ಕಷ್ಟ ಇತ್ತು. ಈಗ ಅದೇ 10 ವರ್ಷ ಕಳೆದ್ಮೇಲೆ ಅದರಲ್ಲಿ 50% ನಮಗೆ ಕಷ್ಟ ಇಲ್ಲ. ಅಷ್ಟು ನಾವು ಕೆಲಸ ಮಾಡ್ತಾ ಇರೋದಕ್ಕೆ ಅದನ್ನೆಲ್ಲ ನೆನಪು ಮಾಡ್ಕೋಬೇಕು. ಅದೆಲ್ಲ ನಮಗೆ ವಯಸ್ಸಾಗೈತೆ ಅಂತ ಗೊತ್ತಾಗೋದು ಹೆಂಗೆ ಫ್ರೆಂಡ್ಸ್? ಹಳೇದನ್ನೆಲ್ಲ ನಾವು ನೆನಪು ಮಾಡ್ಕೊಳ್ಳೋದು ಹೆಂಗೆ? ದಿನ ಟೈಮು ಹೋಗಲಿಲ್ಲ ಅಂದರೆ ಬೆಳಗ್ಗೆ ಆದಮೇಲೆ ಸೂರ್ಯ ಹುಟ್ಟಿ, ಬೆಳಗ್ಗೆ ಸೂರ್ಯ ಹುಟ್ಟಿದ ಮೇಲೆ ರಾತ್ರಿ ಸೂರ್ಯ ಮುಳುಗಲೇಬೇಕು. ಮನುಷ್ಯನ ಕಷ್ಟ ಬಂದಮೇಲೆ ಅದು ಮಂಜಿನಂತೆ ಕರಗಿ ಹೋಗಲೇಬೇಕು. ಯಾವಾಗಲೂ ಕಷ್ಟನೇ ಇರಲ್ಲ. ಒಂದಿನ ಇಲ್ಲ ಒಂದಿನ ಆ ದೇವರು ಸುಖ, ಅತಿಯಾದ ಸುಖ ಕೊಡಲಿಲ್ಲ ಅಂದ್ರೂ ಅಪ್ಪ ಈ ಕ್ಷಣಕ್ಕೆ ಒಂದು ಕಪ್ ನೀರು ಕುಡಿದು ನಾವು ಸಮಾಧಾನ ಮಾಡ್ಕೋತೀವಲ್ಲ, ಆ ರೀತಿ ಅಯ್ಯಪ್ಪ ಶಿವ ಎಷ್ಟೋ ಕಷ್ಟ ಕಳೀತು ನೋಡಿ ಫ್ರೆಂಡ್ಸ್. ನಾವು ಈಗಲೂ ಕಷ್ಟಪಟ್ಟೆ ಜೀವನ ಮಾಡಿದ್ರೂ ಆ ಕಷ್ಟದಲ್ಲೇ ನನಗೆ ಸುಖ ಇದೆ. ಏನು ಅನ್ಕೋತೀನಿ ಗೊತ್ತಾ ಮನಸ್ಸಲ್ಲಿ, ಅಯ್ಯೋ ಅಂಥ ಕಷ್ಟನೇ ಬಂದೋಯ್ತು. ಸ್ಟಾರ್ಟಿಂಗು ನಾವು ಬೆಂಗಳೂರಿಗೆ ಬಂದು 20 ವರ್ಷ ಆಯಿತು ಫ್ರೆಂಡ್ಸ್, ಆ ಅಂಥ ಕಷ್ಟನೇ ದಾಟ್ಕೊಂಡು ಬಂದಿದ್ದೀವಿ. ಇವಾಗ 4 ಕಡೆ ಜನ ಗೊತ್ತು, 4 ಕಡೆ ಕೆಲಸ ಗೊತ್ತು, 4 ಜನ ನಮಗೆ ಅಂತ ಒಂದು ಎಲ್ಪ್ ಮಾಡೋಕ್ಕಿರುವಾಗ ನಾವು ಚೆನ್ನಾಗಿದ್ದೀವಿ ಅಂತ ಅಂದ್ಕೊಳ್ಳೋದ್ರಲ್ಲಿ ತಪ್ಪೇನು ಫ್ರೆಂಡ್ಸ್ ಅಲ್ವಾ? ಈಗ ಅದಕ್ಕೆ ಮುಂಚೆ ನಮಗೆ ಯಾರೂ ಗೊತ್ತಿಲ್ಲ, ಕೆಲಸ ಗೊತ್ತಿಲ್ಲ. ಆ ಟೈಮೆಲ್ಲನೂ ಒಂದೊಂದು ದಿವಸ ನಾನಂತೂ ಮರೆಯೋದೇ ಇಲ್ಲ ಫ್ರೆಂಡ್ಸ್, ನೆನಪು ಮಾಡ್ಕೊತೀನಿ. ಒಂದೊಂದು ಸಲ ನನ್ನ ಮಗಳಿಗೂ ಹೇಳ್ತಾ ಇರ್ತೀನಿ, ಆಗೆಲ್ಲ ಈ ಥರ ಇತ್ತು. ನಾನು ಬಸ್ಸಲ್ಲಿ ಓಡಾಡ್ತಾಯಿದ್ದೆ ಫ್ರೆಂಡ್ಸ್, ಬಸ್ಸಲ್ಲಿ ಓಡಾಡ್ತಾಯಿದ್ದೆ. ಆಗ ಬಸ್ ಚಾರ್ಜ್ ದುಡ್ಡು ಕೊಟ್ಟು ಹೋಗ್ಬೇಕಿತ್ತು. ಈಗ ನೋಡಿ ಸಿದ್ದರಾಮಯ್ಯ ಅವರೆಲ್ಲರೂ ಬಸ್ ಚಾರ್ಜ್ ಇಲ್ದಂಗೆ ಮಾಡಿದ್ದಾರೆ. ಕೆಲ್ಸಕ್ಕೆ ಹೋಗ್ಬೇಕು ಅಂದರೆ ಹೆಂಗೋ ಬಸ್ ಫೇರ್ ಉಳಿಯುತ್ತಲ್ಲಪ್ಪ 1000 1500 ಅಂತ. ಹಾಗೆ ಇದು ಹಿಂಗೆ ಈಗ ಈಗ ಹಳೇ ದಿನನ ನೆನೆಸ್ಕೊಳ್ಳೋ ಟೈಮ್ಗೆ ನನಗೆ ಇದೆಲ್ಲ ಬಂತು ಫ್ರೆಂಡ್ಸ್. ನೆನೆಸ್ಕೊಳ್ಳೇಬೇಕು ಫ್ರೆಂಡ್ಸ್, ನೀವಾಗಲಿ ನಾವಾಗಲಿ ಅದನ್ನೆಲ್ಲ ನೆನೆಸ್ಕೊಳ್ಳೇಬೇಕು ಮನುಷ್ಯ ಆದಮೇಲೆ ಅಲ್ವಾ? ಅದು ನೆನಪು ಮಾಡ್ಕೊಳ್ಳಿಲ್ಲ ಅಂದರೆ ನಾವು ಅವಾಗಿಂದ ಇಲ್ಲಿಗೆ ಇಷ್ಟು ವಯಸ್ಸಾಗೋಯ್ತು, ಇಷ್ಟು ವರ್ಷ ಆಗೋಯ್ತು ಅಂತ ನಮ್ಗೆ ಹೆಂಗೆ ಗೊತ್ತಾಗುತ್ತೆ? ಹಂಗಾಗಿ ಫ್ರೆಂಡ್ಸ್, ನಾನು ಇಲ್ಲಿಗೆ ಒಂದು ವರ್ಷ ಆಯಿತು ಚಾಮುಂಡಿ ತಾಯಿ ದರ್ಶನ ಮಾಡಿ. ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಈ ವಾರನಾದರೂ ಆಗ್ಬೋದು, ನೆಕ್ಸ್ಟ್ ವಾರನಾದರೂ ಆಗ್ಬೋದು. ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಹೋಗಬೇಕು ಅಂದರೆ ನಾನು ಹೋಗೇ ಬರ್ತೀನಿ. ಆದರೆ ನಾನು ಫಸ್ಟು ನಂಜನಗೂಡಿಗೆ ಹೋಗಿ ಆ ನನ್ನಪ್ಪ ಶ್ರೀಕಂಠೇಶ್ವರನ ದರ್ಶನ ಮಾಡ್ಕೊಂಡು, ನನ್ನ ಆರಾಧ್ಯ ದೈವ, ನನ್ನ ಫೇವ್ರೇಟ್ ದೇವರು ಶಿವ. ಹಂಗಾಗಿ ನನಗೆ ಆ ದೇವಸ್ಥಾನ, ಶಿವನ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ರೇ ಒಂಥರ ಖುಷಿ ಫ್ರೆಂಡ್ಸ್. ಹಂಗಾಗಿ ನೋಡೋಣ, ಈಗ ಆಷಾಢ, ಈಗ ಮತ್ತೆ ಇನ್ನು ಆಷಾಢ ಕಾಯಬೇಕು ಅಂದರೆ ಮುಂದಿನ ವರ್ಷವೇ ಕಾಯಬೇಕು. ಇವತ್ತೆಷ್ಟು ತಾರೀಕು? 10ನೇ ತಾರೀಕು. ಇನ್ನೂ 15 ದಿವಸ ಐತೆ. ನೋಡೋಣ ಅಷ್ಟರಲ್ಲಿ ಏನೇನಾಗುತ್ತೆ, ಏನೆಲ್ಲ ನಡೆಯುತ್ತೆ, ಯಾರಿಗೂ ಗೊತ್ತಿಲ್ಲ ಅಲ್ವಾ?
ಹಾಗಾಗಿ ಫ್ರೆಂಡ್ಸ್ ಅಂದ್ಕೊಂಡಿದ್ದೀನಿ, ಅಕಸ್ಮಾತ್ ನಾನು ಎಲ್ಲೇ ಹೋದರೂ ವೀಡಿಯೋ ಹಾಕಿ ಹಾಕ್ತೀನಿ, ನಿಮಗೆ ಗೊತ್ತು. ನೋಡೋಣ, ಆ ತಾಯಿ ಚಾಮುಂಡೇಶ್ವರಿ ನಮಗೆ ನಿಮಗೆ ಎಲ್ರಿಗೂ ಒಳ್ಳೇದು ಮಾಡಲಿ, ಆರೋಗ್ಯ ಕೊಡಲಿ, ಅವ್ರವ್ರ ಆಸೆ ಏನೈತೆ ಅದೆಲ್ಲ ಹಾರೈಸ್ಲಿ ಅಂತ ನಾನು ಕೇಳ್ಕೊತೀನಿ, ನೀವು ಕೇಳ್ಕೊಳ್ಳಿ. ಹಂಗಾಗಿ ನೋಡೋಣ ಫ್ರೆಂಡ್ಸ್, ಹೋದರೆ ವೀಡಿಯೋ ಹಾಕ್ತೀನಿ, ಹೋಗಬೇಕು ಅಂತಲೇ ಅಂದ್ಕೊಂಡಿದ್ದೀನಿ. ನೋಡೋಣ, ಹೋಗೇ ಹೋಗ್ತೀನಿ ಫ್ರೆಂಡ್ಸ್. ಆಷಾಢ ಕಳೆಯೋದ್ರೊಳಗೆ ನನಗೆ ಟಯರ್ಡ್ನೆಸ್ ಇರ್ಬೋದು, ಏನಾದರೂ ಆಗಿರ್ಬೋದು, ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ. ಇನ್ನು ವಿದ್ಯಾರಣ್ಯಪುರಕ್ಕೆ ಒಂದು ಟೈಮ್ ಹೋಗ್ತೀನಿ, ಅದನ್ನು ವೀಡಿಯೋ ಹಾಕ್ತೀನಿ ಫ್ರೆಂಡ್ಸ್. ಹೋದ ವರ್ಷವೂ ಹೋದಾಗ ವೀಡಿಯೋ ಹಾಕಿದ್ನೇನೋ ನನಗೆ ನೆನಪು ಬರ್ತಾಯಿಲ್ಲ, ಹಾಕಿದರೂ ಹಾಕಿರ್ಬೋದು. ಈ ವರ್ಷ ಹೋದ್ರೂ ಹಾಕ್ತೀನಿ ವೀಡಿಯೋನ. ಹಾಗಾಗಿ ಫ್ರೆಂಡ್ಸ್ ಇಷ್ಟ ಆಯಿತು. ಬನ್ನಿ, ಇವತ್ತು ನನ್ನ ಬೆಳಗಿನ ರೋಟೀನ್ ಆಲ್ರೆಡಿ ನಿಮಗೆ ಡೈಲಿ ಹೇಳ್ತಾನೆ ಇರ್ತೀನಿ. ಇನ್ನು ಫ್ರೆಂಡ್ಸ್ ಇವತ್ತಿಗೆ ನಂದು 7,35,000 ಆಯಿತು ಫಾಲೋವರ್ಸು, ಇನ್ನು ಸಬ್ಸ್ಕ್ರೈಬರ್ ಆಗೋಯ್ತು. ಇನ್ನೇನು ಪ್ಲೀಸ್ ಫ್ರೆಂಡ್ಸ್, ದಯವಿಟ್ಟು ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ನನಗೆ ಬೇಗ ವಾಚ್ ಅವರ್ಸ್ ಆಗಲಿ. ಈಗ ಆಲ್ರೆಡಿ ಜುಲೈ ಆಗಸ್ಟ್ 28ಗೆ ನಂದು ಒಂದು ವರ್ಷ ಆಗೋಗುತ್ತೆ. ಈಗ 11ನೇ ತಿಂಗಳು ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ 11 ತಿಂಗಳು ಆಗೋಯ್ತು. ಎಷ್ಟು ಬೇಗ 11 ತಿಂಗಳು ಆಗೋಯ್ತು ಅಂತ ನನಗೇ ಗೊತ್ತಾಗ್ತಾಯಿಲ್ಲ, ಎಷ್ಟು ಬೇಗ ಬಂತು ಅಂತಲೂ ಗೊತ್ತಾಗ್ತಾಯಿಲ್ಲ. ಒಟ್ಟಿನಲ್ಲಿ 11 ತಿಂಗಳು ಆಗೋಯ್ತು ಫ್ರೆಂಡ್ಸ್. ಇನ್ನು ನಮ್ಮ ಹಬ್ಬ, ಇನ್ನು ಫ್ರೆಂಡ್ಸ್ ನಾನು ಲಕ್ಷ್ಮಿ ಹಬ್ಬಕ್ಕೆ ಸ್ಯಾರಿ ತರಬೇಕು ಅಂದ್ಕೊಂಡಿದ್ದೀನಿ, ಇನ್ನೂ ಹೋಗಲಿಲ್ಲ. ನಾನು ಹೋದರೆ ಒಟ್ಟಿಗೆ 3-4 ತಂದುಬಿಡ್ತೀನಿ ಫ್ರೆಂಡ್ಸ್. ಪದೇ ಪದೇ ಅಂತೂ ನಾನು ಸ್ಯಾರಿ ತರೋಕ್ಕೆ ಹೋಗಲ್ಲ. ಇನ್ನು ಟೈಲರ್ ಅಂಗಡಿಗೆ ಆಲ್ರೆಡಿ ನನ್ನ ಬರ್ತಡೇದು ಒಂದು ರೇಷ್ಮೆ ಸ್ಯಾರಿ ಇತ್ತು, 5,000 ಬನಾರಸ್ ಸ್ಯಾರಿ, ಅದು ರೇಷ್ಮೆ ಸ್ಯಾರಿ ಅಲ್ಲ, ಬನಾರಸ್ ಸ್ಯಾರಿ ನಂದು ಗಿಫ್ಟ್ ಬಂದಿದ್ದು ಸ್ಯಾರಿ, ಅದನ್ನು ಹೊಲಿಯೋಕೆ ಕೊಟ್ಟಿದ್ದೀನಿ. ಇನ್ನೊಂದು ಸ್ಯಾರಿನೂ ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ದೀನಿ. ಅಂದರೆ ಅದೆಲ್ಲ ಫ್ರೆಂಡ್ಸ್ ನನ್ನ ಬರ್ತಡೇ ಸ್ಯಾರಿ, ಅದು ನಾನು ಪೂಜೆ ಮಾಡೋಕ್ಕೆ ಉಟ್ಕೊತೀನಿ. ಇನ್ನು ನಾನು ಲಕ್ಷ್ಮಿಗೆ ಉಡ್ಸೋ ಸೀರೆನ ಗೌರಿ ಹಬ್ಬಕ್ಕೆ ಉಟ್ಕೊತೀನಿ. ನಾನು ಯಾವಾಗಲೂ ಲಕ್ಷ್ಮೀ ಪೂಜೆ ಮಾಡುವಾಗ ಫ್ರೆಂಡ್ಸ್ ಹೊಸ ಸ್ಯಾರಿನೇ ಉಟ್ಕೊಂಡು ನಾನು ಪೂಜೆ ಮಾಡೋದು. ಇನ್ನು ಫ್ರೆಂಡ್ಸ್ ಮನೆ ಎಲ್ಲ ಒಂದು ನಾನು ಅಂದ್ಕೊಂಡಿದ್ದೀನಿ ಒಂದು 10 ಡೇಸ್ ಮುಂಚೆನೇ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಂತ. ಮಾಮೂಲಿ ಎಲ್ಲ ಕ್ಲೀನ್ ಇದೆ ಫ್ರೆಂಡ್ಸ್. ಏನು ಇನ್ನು ದೇವ್ರ ಪಾತ್ರೆ ಸ್ವಲ್ಪ ವಾಶ್ ಮಾಡ್ಕೊಂಡು ಇಟ್ಕೋಬೇಕು. ಅದೇ ಹಿಂಗೆ ಎಲ್ಲೆಲ್ಲೋ ಬಾಕ್ಸ್ ಮಾಡಿ ಇಟ್ಟಿರ್ತೀನಿ, ಅದನ್ನೆಲ್ಲ ಈಗ ಕೆಳಗಡೆ ತೆಗೆದು ಜೋಡಿಸ್ಕೋಬೇಕು. ಇನ್ನು ಫ್ರೆಂಡ್ಸ್ ಇವತ್ತು ನಾನು ನನ್ನ ಮನೇಲಿ ನಾಷ್ಟ ಬಂದು ದೋಸೆ ಮಾಡಿದ್ದೀನಿ, ತೋರಿಸಿದ್ದೀನಿ ಆಲ್ರೆಡಿ ವೀಡಿಯೋ ಹಾಕಿದ್ದೀನಿ ಫ್ರೆಂಡ್ಸ್. ಪ್ಲೈನ್ ದೋಸೆ ಮಾಡೋದ್ಕಿಂತ ಆ ದೋಸೆ ನಾವು ಊರ ಕಡೆ ಅಪ್ತಿಟ್ಟು ಮಾಡೋಕ್ಕೆ ಮತ್ತು ಇದಕ್ಕೆಲ್ಲ ಮಾಡ್ತೀವಿ, ಮಸಾಲೆ ರುಬ್ಕೋತೀವಿ. ಏನಿಲ್ಲ ಫ್ರೆಂಡ್ಸ್, ನೀವು ಪ್ಲೈನ್ ದೋಸೆ ಮಾಡಬೇಕು ಅಂದರೆ ಅದಕ್ಕೆ ಒಂದು ಈರುಳ್ಳಿ, ಒಂದೆರಡು ಬೆಳ್ಳುಳ್ಳಿ, ಒಂದು ಸ್ಪೂನ್ ಅರಿಶಿಣ ಪುಡಿ ಮತ್ತು ಜೀರಿಗೆ ಒಂದು ಸ್ಪೂನು ಹಸಿರು ಮೆಣಸಿನ್ಕಾಯಿ. ನಿಮಗೆ ಖಾರ ಬೇಕು ಅಂದರೆ ಚಟ್ನಿ ಮಾಡಲಿಲ್ಲ ಅಂದರೆ. ಆಮೇಲೆ ಫ್ರೆಂಡ್ಸ್ ನೀವು ಕಾಯಿ ಬೇಕಾದ್ರೆ ಒಂದಾದರೂ ಹಾಕಿ, ಒಂದೂವರೆ ಪಾಲಾದರೂ ಹಾಕಿ, ಕಾಯಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಕಾಯಿ ದೋಸೆ ಅಂತಲೇ ಮಾಡ್ತಾರೆ ಫ್ರೆಂಡ್ಸ್, ಅದಕ್ಕೆ ಬರೀ ಅಕ್ಕಿ ಕಾಯಿ ರುಬ್ತಾರೆ, ಆದರೆ ಒಂದು ಸ್ವಲ್ಪ ಮೆಂತ್ಯನೂ ಹಾಕಬೇಕು. ಹಂಗಾಗಿ ಫ್ರೆಂಡ್ಸ್ ಇವತ್ತು ದೋಸೆ ಮತ್ತು ಚಟ್ನಿ ಮಾಡಿ, ಇನ್ನು ರಾತ್ರಿ ಸ್ವಲ್ಪ ರೈಸ್ ಐತೆ ಫ್ರೆಂಡ್ಸ್, ನಾನು ಅದನ್ನೇ ಕರ್ಡ್ ರೈಸ್ ಮಾಡ್ಕೊಂಡು ತಗೊಂಡು ಹೋಗ್ತೀನಿ. ಇನ್ನೇನು ನಾವು ಇವಾಗ ಅಡುಗೆ ಮಾಡೋಂಗಿಲ್ಲ, ಹುಳ್ಳಿ ಕಾಳು ಸಾರು ಐತೆ ಬೇಯಿಸಿಟ್ಟಿದ್ದೀನಿ. ಇನ್ನು ಸಾಯಂಕಾಲಕ್ಕೆ ನನ್ನ ಮಗಳು ಏನು ಮಾಡ್ತಾಳೋ ಗೊತ್ತಿಲ್ಲ, ಅವರು ಈಗ ಆಲ್ರೆಡಿ ಮಿರರ್ ಮುಂದೆ ನಿಂತ್ಕೊಂಡು ರೆಡಿ ಆಗ್ತಾಯಿದ್ದಾರೆ ಇದಕ್ಕೆ ಹೋಗೋಕ್ಕೆ, ಆಫೀಸ್ಗೆ ಹೋಗೋಕ್ಕೆ.
ಬಾಕ್ಸಲ್ಲಿಲ್ವಾ? ಆಗೋದ್ವಾ? ಆ ಡಬ್ಬಿ ಹೊಸದಿರ್ಬೇಕು ನೋಡಿ, ತಗೋ. ಫೇರ್ ಆ್ಯಂಡ್ ಲವ್ಲಿ ಖಾಲಿ ಆಗೈತಂತೆ ಫ್ರೆಂಡ್ಸ್, ಅದಕ್ಕೆ ನನ್ನ ಡ್ರೆಸ್ ಹಿಂಗಿದ್ರಲ್ಲಿ ಕೊಡ್ತಾಯಿದ್ದೀನಿ. ಏನೋ ಇವತ್ತು 12:30ಗೆ ರೆಡಿ ಆಯ್ತಾಳೆ, ಮಾಮೂಲಿ ಟೈಮೇ ಅಲ್ಲ. ಈಗ ಸ್ನಾನ ಮಾಡ್ಕೊಂಡು ರೆಡಿ ಆಯ್ತಾಳೆ. ನಾನು ಇನ್ನೇನು ಫ್ರೆಂಡ್ಸ್ ಆಟೋ ಬುಕ್ ಮಾಡ್ಕೋಬೇಕು. ಹಂಗಾಗಿ ಫ್ರೆಂಡ್ಸ್ ಆಷಾಢ ಮಾಸಲ್ಲಿ ಹೋಗಿ ಬರಬೇಕು ಒಂದು ಸಲ. ಎಲ್ಲರೂ ಹೋಗಿ ಫ್ರೆಂಡ್ಸ್, ಚಾಮುಂಡಿ ತಾಯಿ ದರ್ಶನ ಒಳ್ಳೇದು ಅಂತಾರೆ. ನಾನು ಹೋಗೋಣ ಅಂದ್ಕೊಂಡಿದ್ದೀನಿ, ನೋಡೋಣ ಟೈಮ್ ಇದ್ದರೆ ಹೋಗ್ತೀನಿ, ಹೋದರೆ ವೀಡಿಯೋ ಹಾಕ್ತೀನಿ. ಇನ್ನು ಫ್ರೆಂಡ್ಸ್ ನಂದು ಮಾಮೂಲಿ ಎಲ್ಲ ಕೆಲಸ ಆಲ್ರೆಡಿ ಮುಗಿದಿದೆ. ಬಟ್ಟೆ ಮಡಚಬೇಕಿತ್ತು, ಟೈಮ್ ಆಯಿತು, ಇವಾಗ ಮಡ್ಚೋಕ್ಕಾಗಲ್ಲ. ಇನ್ನು ಮಾಮೂಲಿ ಫ್ರೆಂಡ್ಸ್ ಡೈಲಿ ಇವತ್ತು ಫ್ರೆಂಡ್ಸ್ ಕಾರ್ ಹುಣ್ಣಿಮೆ ಅಂತೆ, ಹುಣ್ಣಿಮೆ ದಿನ. ಆದರೆ ನೋಡಿ ಹುಣ್ಣಿಮೆ ಅಂದರೆ ಒಳ್ಳೆಯದು ಪೂಜೆ ಮಾಡಿದ್ರೆ, ಅಮಾಸೆ ಹುಣ್ಣಿಮೆಲಿ ಅಂತಾರೆ. ನನಗೆ ಹೆಂಗೆ ಅಂದರೆ ಫ್ರೆಂಡ್ಸ್, ನಾನು ಡೈಲಿ ಪೂಜೆ ಮಾಡ್ತೀನಿ, ಅದೇನೋ ಗೊತ್ತಿಲ್ಲ. ಇವತ್ತು ಮಾಮೂಲಿ ಗುರುವಾರ ಗುರುವಾರ ನಾನು ಕಳಸ ಚೇಂಜ್ ಮಾಡಿ ವಾಶ್ ಮಾಡಿ ರೆಡಿ ಮಾಡಿಡ್ತಿದ್ದೆ. ಇವತ್ತು ಅತ್ಲಾಗಿ ಪೂಜೆನೇ ಮಾಡಿಬಿಟ್ಟೆ. ಕಳಸ ಚೇಂಜ್ ಮಾಡಿ ರೆಡಿ, ಸಾಯಂಕಾಲ ವಾಶ್ ಮಾಡಿ ರೆಡಿ ಮಾಡಿಡ್ತಿದ್ದೆ. ಏನೋ ಬಿಡಿ ಇವತ್ತು ಹುಣ್ಣಿಮೆ ಅಂತಲ್ಲ, ಹುಣ್ಣಿಮೆಗೂ ಸೇರ್ಕತ್ತಲ್ಲ, ಹುಣ್ಣಿಮೆಲಿ ಪೂಜೆ ಮಾಡಿದ್ರೆ ಒಳ್ಳೆಯದು, ಹುಣ್ಣಿಮೆಲಿ ದೇವಸ್ಥಾನಕ್ಕೆ ಹೋದ್ರೆ ಒಳ್ಳೆಯದು ಅಂತೆಲ್ಲ ಹೇಳ್ತಾರೆ ಫ್ರೆಂಡ್ಸ್. ನಮ್ಮ ಮನೇಲಂತೂ ಫ್ರೆಂಡ್ಸ್ ಡೈಲಿ 9 ಗಂಟೆಗೆ ಪೂಜೆ ಆಗೋಗಿರುತ್ತೆ. ನಾನಾದರೂ ಮಾಡ್ತೀನಿ, ನನ್ನ ಮಗಳಾದರೂ ಮಾಡ್ತಾಳೆ. ಒಟ್ಟಿನಲ್ಲಿ ನಮ್ಮ ಮನೇಲಿ ಫ್ರೆಂಡ್ಸ್ ಒಂದು ದಿನವೂ ಪೂಜೆ ಮಿಸ್ ಆಗಲ್ಲ. ನಾನು ಫ್ರೆಂಡ್ಸ್ ಸ್ವಲ್ಪ ದೇವ್ರ ಪೂಜೆದು ಸಾಮಾನುಗಳು ಮುಗ್ದೋಗೈತೆ, ತರಬೇಕು. ಹೆಂಗೋ ಅತ್ಲಾಗ ಒಂದೇ ಸರಿ ಚಿಕ್ಕಪೇಟೆ ಗಂಧದ ಕಡ್ಡಿ ಫ್ರೆಂಡ್ಸ್ ನಾನು ಒಂದು ಸಲ ತಂದರೆ 6 ಮಂತ್ ಆಗುತ್ತೆ. ಸಾಂಬ್ರಾಣಿ ಇವೆಲ್ಲನೂ ತರೋಣ, ಒಂದು ವಾರ ಐತೆ ನಂಗೆ ಸ್ವಲ್ಪ ಪೇಮೆಂಟ್ ಆದಮೇಲೆ ಹೋದರೆ ಅವಾಗ 1,000 2,000 ಖರ್ಚಾಗುತ್ತೆ ಫ್ರೆಂಡ್ಸ್. ಹಂಗೆ ಚಿಕ್ಕಪೇಟೆಗೆ ಹೋಗಿ ಅಲ್ಲೇ ಡೌನ್ಗೆ ಮಾರ್ಕೆಟಲ್ಲಿ ನಾನು ಗಾಡೀಲೇ ಹೋಗ್ತೀನಿ ಫ್ರೆಂಡ್ಸ್, ಬಸ್ಸಲ್ಲೇನು ಹೋಗಲ್ಲ. ಹೋಗಿ ಪರ್ಚೇಸ್ ಮಾಡ್ಕೊಂಡು ಎಲ್ಲನೂ ಇನ್ನು ಹೆಂಗೋ ಲಕ್ಷ್ಮಿ ಹಬ್ಬಕ್ಕೆ ಬೇಕೇ ಬೇಕಲ್ಲ ತರೋಣ ಅಂತ ಅಂದ್ಕೊಂಡಿದ್ದೀನಿ. ಹಂಗಾಗಿ ಫ್ರೆಂಡ್ಸ್ ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಫ್ರೆಂಡ್ಸ್ ದಯವಿಟ್ಟು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. Okay friends, bye.